ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ರ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳ ಒಂದು ಅರ್ಜಿಯ ಸಲ್ಲಿಕೆಯ ಕುರಿತು ಆ, ನೋಡ್ತಾ ಇರಬಹುದು ಸ್ನೇಹಿತರೆ. ನೀವು ಕಳೆದ ಒಂದು ವಾರದಿಂದ ಏನಪ್ಪಾ ಅಂತಂದರೆ ಸತತವಾಗಿ ಡೈಲಿ ಅಂದರೆ ದಿವಸದ ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿಗೆ ಅವಕಾಶವನ್ನು ಕೊಡ್ತಾ ಇದೆ ಸರ್ಕಾರ. ಹೌದು, ನೋಡ್ಬೋದು ನೀವು ಇಲ್ಲಿ ಹೊಸ ರೇಷನ್ ಕಾರ್ಡ್ ಏನಪ್ಪಾ ಅಂತಂದರೆ ಎಂಟನೇ ತಾರೀಕಿನಿಂದ ಆ, ಏನಪ್ಪಾ ಅಂತಂದರೆ ಇವತ್ತಿನವರೆಗೂ ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿಗೆ ಅವಕಾಶವನ್ನು ಕೊಡ್ತಾ ಇದ್ರು. ಬಟ್ ಏನಪ್ಪಾ ಅಂತಂದರೆ ಕೆಲವೊಂದಿಷ್ಟು ಸಮಸ್ಯೆ ಏನಪ್ಪಾ ಅಂತಂದರೆ ರೇಷನ್ ಕಾರ್ಡ್ ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿಗೆ ಯಾವ ಒಂದು ಸಮಯದಲ್ಲಿ ಮತ್ತು ಯಾವ ಒಂದು ಆ, ಏನಪ್ಪಾ ಅಂತಂದರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬಿಡ್ತಾರೆ ಅಂತ ಯಾರಿಗೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಹೌದು, ನೋಡ್ಬೋದು ನೀವು ಇಲ್ಲಿ ಎಂಟನೇ ತಾರೀಕು ಆ, ಮೂರನೇ ತಿಂಗಳಲ್ಲಿ ನೋಡುತ್ತಾ ಹೋಗ್ತದಾದರೆ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಮ- ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಹೊಸ ರೇಷನ್ ಕಾರ್ಡ್ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ರು. ಬಟ್ ಮರು ದಿವಸ ಅಂದರೆ ಒಂಬತ್ತನೇ ತಾರೀಕು ಏನಪ್ಪ ಅಂತಂದರೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಅವಕಾಶವನ್ನು ಕೊಟ್ಟಿದ್ರು. ಓಕೆ, ನೋಡ್ಬೋದು ನೀವು ಇಲ್ಲಿ ವೇಳೆ ಚೇಂಜ್ ಆಗ್ತಾ ಇರುವಂಥದ್ದು. ಅಂದರೆ ಹೊಸ ರೇಷನ್ ಕಾರ್ಡ್ಗೆ ಆ, ದಿನದಲ್ಲಿ ಯಾವಾಗ ಯಾವ ಟೈಮ್ನಲ್ಲಿ ಅಪ್ಲಿಕೇಶನ್ನ ಕರೀತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ಇದರಿಂದ ನಾವು ಆ, ಅರ್ಜಿ ಸಲ್ಲಿಸೋಕ್ಕೆ ಆಗ್ತಾ ಇಲ್ಲ. ಹಾಗಾದರೆ ನಾವೇನು ಏನು ಮಾಡಿದರೆ ಅರ್ಜಿ ಸಲ್ಲಿಸೋಕ್ಕೆ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇವಾಗ ಹೊಸ ರೇಷನ್ ಕಾರ್ಡ್ ಅರ್ಜಿ ಸ್ಟಾರ್ಟ್ ಆಯಿತು ಅಂತಂದರೆ ಯಾರಿಗೂ ಕೂಡ ಮಾಹಿತಿ ಅಷ್ಟೊಂದು ಸಿಗೋದಿಲ್ಲ. ಯಾಕೆಂತಂದ್ರೆ ನೋಡ್ತಾ ಇರ್ಬೋದು, ಟೈಮಿಂಗ್ ದಿನದಿಂದ ದಿನಕ್ಕೆ ಚೇಂಜ್ ಮಾಡ್ತಾ ಬಿಡ್ತಾ ಇದ್ದಾರೆ ಅಪ್ಲಿಕೇಶನ್ಗಳನ್ನ. ನಿನ್ನೆ ಕೂಡ ಬಿಟ್ಟಿದ್ರು. ಆ, ಯಾವಾಗ ಅಂತಂದರೆ ಒಂದರಿಂದ ಎರಡು ಗಂಟೆವರೆಗೆ ಆ, ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಗಳನ್ನ ಕೂಡ ಬಿಟ್ಟಿದ್ರು, ತಿದ್ದುಪಡಿಯನ್ನು ಕೂಡ ಬಿಟ್ಟಿದ್ರು. ಅದಕ್ಕೆ ಏನು ಮಾಡಬೇಕು ಅಂತ ಅಂತಂದರೆ ಇವಾಗ ನಾವು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪನ್ನು ಒಂದು ಗ್ರೂಪನ್ನು ಲಿಂಕನ್ನು ಮಾಡಿದ್ದೀವಿ. ಆಮೇಲೆ ವಾಟ್ಸಪ್ ಗ್ರೂಪ್ ಕೂಡ ಇದೆ. ಅಲ್ಲಿ ನೀವು ಏನಪ್ಪ ಅಂತಂದರೆ ಅವಾಗ ಅವಾಗ ನಾವು ರೇಷನ್ ಕಾರ್ಡ್ ಸ್ಟಾರ್ಟ್ ಆಯಿತು ಅಂತಂದರೆ ಅಲ್ಲಿ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಅಂದರೆ ಲಿಂಕ್ಗಳನ್ನ ಕಳಿಸ್ತಾ ಇರ್ತೀವಿ. ಆ, ಈ ಕೂಡಲೇ ಏನಪ್ಪ ಅಂತಂದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿಬಿಟ್ಟು ಇಲ್ಲಿಂದ ಕೂಡ ನೀವು ಮಾಹಿತಿಗಳನ್ನ ಪಡೆದುಕೊಳ್ಬೋದು. ರೇಷನ್ ಕಾರ್ಡ್ ಪ್ರಾರಂಭ ಆಯಿತು ಅಂತಂದರೆ ನಾವು ಅದರಲ್ಲಿ ಇನ್ಫಾರ್ಮೇಷನ್ ಕೊಡ್ತೀವಿ. ಆ, ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿರ್ಬೋದು, ಯಾವಾಗ ಬೇಕಾದರೂ ಅರ್ಜಿಗಳನ್ನ ಆ, ಬಿಡ್ಬೋದು. ಬಟ್ ಏನಪ್ಪ ಅಂತಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆಗಳ ಮಾತ್ರ ಒಂದು ಸರ್ವರ್ಗಳನ್ನ ಕೊಟ್ಟಿರ್ತಾರೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ನೀವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಲಿಂಕ್ಗಳನ್ನ ಏನಪ್ಪ ಅಂತಂದರೆ ಆಹಾರ ಇಲಾಖೆ ಒಂದು ವೆಬ್ಸೈಟ್ನ ಲಿಂಕನ್ನು ಚೆಕ್ ಮಾಡ್ತಾ ಇರಬೇಕು. ಅಂದರೆ ಇವಾಗ ಹೇಗೆ ಚೆಕ್ ಮಾಡೋದು ಅಂತಂದರೆ ಹೇಗೆ, ದಿನವಿಡೀ ಏನಪ್ಪ ಅಂದರೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೆ ನೋಡ್ಕೊತಾನೆ ಕೊಡೋದಲ್ಲ. ಹೇಗೆ ಚೆಕ್ ಮಾಡೋದು ಅಂತಂದರೆ ಇವಾಗ ಹತ್ತು ಗಂಟೆಗೆ ಚೆಕ್ ಮಾಡಿದರೆ ಅಲ್ಲಿ ಏನಪ್ಪ ಅಂತಂದರೆ ಸರ್ವರ್ ಸ್ಥಗಿತಗೊಂಡಿದೆ ಇತ್ತು ಅಂತಂದರೆ ರೇಷನ್ ಕಾರ್ಡ್ ಸ್ಟಾರ್ಟ್ ಆಗಿರಲ್ಲ. ಅವಾಗ ಮತ್ತೆ ನೀವು ತಿರ್ಗಾ ಹನ್ನೊಂದು ಗಂಟೆಗೆ ಮತ್ತೆ ಬಂದು ಅದೇ ವೆಬ್ಸೈಟನ್ನು ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ಸ್ಟಾರ್ಟ್ ಇರಲಿಲ್ಲ ಅಂದರೆ ಮತ್ತೆ ಹನ್ನೆರಡು ಗಂಟೆಗೊಮ್ಮೆ ಲಿಂಕನ್ನು ಓಪನ್ ಮಾಡಿ ನೋಡಿ, ಅವಾಗ ಸ್ಟಾರ್ಟ್ ಆದರೂ ಆಗಿರ್ಬೋದು. ಹೀಗೆ ಒಂದು ಗಂಟೆಗೆ ಒಂದು ಬಿಟ್ಟು ಒಂದು ತಾಸು ಬಿಟ್ಟು ನೀವು ಅವಾಗ ಅವಾಗ ವೆಬ್ಸೈಟ್ಗಳನ್ನ ಚೆಕ್ ಮಾಡ್ತಾ ಇರಬೇಕು. ಏಕೆಂದರೆ ನೋಡ್ಬೋದು ನೀವು ಯಾವಾಗ ಬೇಕಾದ್ರೂ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಬಿಡ್ಬೋದು. ಓಕೆನಾ? ಇನ್ನು ಹೊಸ ರೇಷನ್ ಕಾರ್ಡ್ಗಳಿಗೆ ಯಾವಾಗ ಅಪ್ರೂವಲ್ ಕೊಡ್ತಾರೆ ಅನ್ನೋ ಕೂಡ ಗೊಂದಲ ಇದೆ. ಹೌದು ಸ್ನೇಹಿತರೆ, ನಿಮಗೆ ಅಪ್ರೂವಲ್ ಏನಪ್ಪ ಅಂತಂದರೆ ಲೋಕಸಭಾ ಏನಪ್ಪ ಅಂದರೆ ಚುನಾವಣೆಗಿಂತ ಮುಂಚಿತವಾಗಿಯೂ ಅಪ್ರೂವಲ್ ಕೊಡ್ಬೋದು ಅಥವಾ ಜಾಸ್ತಿ ಟೈಮ್ ತೊಗೋಬೋದು. ಏನು ತಿದ್ದುಪಡಿ ನೋಡೋದಾದರೆ ನಿಮಗೆ ಅಪ್ರೂವಲ್ ಮಾಡಿಕೊಡ್ತಾರೆ. ಆವಾಗ ಹದಿನೈದು ದಿನದಲ್ಲಿ ನಿಮಗೆ ಒಂದು ಅಥವಾ ಒಂದು ಎರಡು ಮೂರು ದಿನಗಳಲ್ಲಿ ಅಪ್ರೂವಲ್ ಮಾಡಿಕೊಡ್ತಾರೆ ತಿದ್ದುಪಡಿ ಆಗಿತ್ತು ಅಂತಂದರೆ. ಹೊಸ ರೇಷನ್ ಕಾರ್ಡ್ ಮಾತ್ರ ಏನಪ್ಪ ಅಂತಂದರೆ ಮೂರು ತಿಂಗಳಾದ್ರೂ ಆಗ್ಬೋದು ಅಥವಾ ಒಂದು ವಾರನೇ ಆಗ್ಬೋದು, ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಬೇಗನೆ ಮಾಡಿಕೊಡ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಟೈಮ್ ಕೂಡ ತೊಗೊಳುತ್ತೆ. ಗೌರ್ಮೆಂಟ್ ಅಂದ್ರಪ್ಪ ಅಂತಂದರೆ ಸರ್ಕಾರ ವೆರಿಫಿಕೇಷನ್ ಮಾಡೋದಕ್ಕೆ ಕಾಲಾವಕಾಶ ಕೊಡ್ತು ಅಂದರೆ ವೆರಿಫಿಕೇಷನ್ ಆಗುತ್ತೆ. ಅಲ್ಲಿವರೆಗೆ ಕಾಯಬೇಕಾಗುತ್ತೆ, ಏನು ಮಾಡೋಕೆ ಆಗೋದಿಲ್ಲ. ಇನ್ನು ಹೆಚ್ಚಿನ ಒಂದು ಏನಪ್ಪ ಅಂತಂದರೆ ಸರ್ಕಾರದ ವಿವಿಧ ಮಾಹಿತಿಗಳ ಏನಪ್ಪ ಅಂತಂದರೆ ಬೇಕಾಗಿತ್ತು ಅಂದರೆ ನೀವು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಅಥವಾ ಏನು ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗಿಬಿಟ್ಟು ನೀವು ಅಲ್ಲಿಂದನೂ ಕೂಡ ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಬೋದು. ವಿವಿಧ ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳನ್ನ ಕೂಡ ಅಲ್ಲಿ ನಾವು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ.